ಯಸ್ತು ಪಾಣಿತಲೆ ಭುಂಕ್ತೆ ಗೋಮಾಂಸಾಶನವಸ್ಮೃತಂ. ಊಟ ಮುಗಿದಾಗ ನಿಮ್ಮ ಅಂಗೈ ಏನಾದರೂ ಅಗಳಿಂದ ಮೆತ್ತಿಕೊಂಡಿದ್ರೆ ನೀವು ತಿಂದಿದ್ದು ಅನ್ನ ಅಲ್ಲ, ಅದು ಗೋಮಾಂಸ ಅಂತ ನಿಂದನೆ ಮಾಡಿದ್ದಾರೆ. ಅಂಗೈಯಲ್ಲಿ ಅನ್ನಗಳು ತಾಗಬಾರದು, ಕಿವುಚಬಾರದು ಅನ್ನವನ್ನ. ಹೀಗೆ ತೆಗಿಬೇಕು, ಹೀಗೆ ತಿನ್ನಬೇಕು, ಇಷ್ಟೇ ಆಹಾರದ ಪದ್ಧತಿ. ಪಶು ಪಕ್ಷಿಗಳು ಕೊಕ್ಕಿನಿಂದ ತೆಗೆಯುತ್ತೆ, ಬಾಯಿಗಿಡಿಯುತ್ತೆ, ಕಾಲಿನೆಲ್ಲ ಹೀಗೆ ಹೆಚ್ಚಿಗೆ ಮಾಡುವುದಿಲ್ಲ ಅದು. ಕೆಲವರು ಸುರ್ರ್ ಅಂತ ಹೇಳಿದ್ರೆ ಪಕ್ಕದವರಿಗೆಲ್ಲ ಸ್ಪ್ರಿಂಕ್ಲರ್ ಅದು, ಅಷ್ಟು ಜೋರಾಗಿ ಕೂಡ ಮಾಡೋರಿದ್ದಾರೆ, ಹೀಗೆ ಎಳೆಯೋರಿದ್ದಾರೆ, ಸುರ್ಪೋರಿದ್ದಾರೆ. ಇನ್ನೊಬ್ಬರಿಗೆ ಹಿಂಸೆ ಆಗುವ ಹಾಗೆ ನಮ್ಮ ಭೋಜನದ ಪದ್ಧತಿ ಇರಬಾರದು. ಹೊಟ್ಟೆ ತುಂಬುವಷ್ಟು ಆಹಾರವನ್ನ ಮೆಲ್ಲ ತೆಗೆದು ಬಾಯಿಗಿಡಬೇಕಷ್ಟೆ. ಅಧಿಕಂ ಯೋತು ಮನ್ಯೇತ. ನಮ್ಮ ಪದ್ಧತಿ ಏನು ಅಂದ್ರೆ, ಮಧ್ಯಾಹ್ನ ತಿಂದು ಉಳಿದ್ರೆ ಸಾಯಂಕಾಲಕ್ಕಿಡು, ಇದು ಪರವಾಗಿಲ್ಲ, ಸಾಯಂಕಾಲಕ್ಕಿಟ್ಟು ತಿನ್ನೋರಿದ್ದಾರೆ. ಬೆಂಗಳೂರಿನಲ್ಲೆಲ್ಲ ಭಾನುವಾರ ಮಾತ್ರ ಹುಳಿ ಮಾಡುವುದು, ಫ್ರಿಜ್ಜಲ್ಲಿ ಇಟ್ಬಿಡುದು, ಒಂದು ವಾರ ಅದನ್ನೇ ತಿನ್ನುವುದು. ಯಾವ ಪ್ರಾಣಿಗಳು ಹೀಗೆ ಮಾಡುವುದಿಲ್ಲ. ಏನೆಲ್ಲ ಅವ್ಯವಸ್ಥೆಗಳು, ತಿನ್ಲಿಕ್ಕಾಗಿ ಮನುಷ್ಯ ಮಾಡುವ ಅಪರಾಧಗಳು ಎಷ್ಟು.